ಇದ್ದೀನಿ. ಹಾನೆಸ್ಟ್ಲಿ ಇರೋ ರೀಸನ್ ಇದ್ದಂಗೆ ಹೇಳ್ಬಿಡ್ತೀನಿ. ಮನೆ ಇಲ್ಲ ಇವತ್ತು ನನ್ಗೆ. ಯಾವ್ದೋ ಒಂದು ಪುಟ್ಟ ಬಾಡಿಗೆ ಮನೇಲಿ ಇದ್ವಿ. ಪೊಲೀಸ್ ಅವರು ತನಿಖೆಗೆ ಅಂತ ಮನೆಗ್ ಬಂದ್ರು. ಆದ್ರೆ ಕೆಲವು ಮೀಡಿಯಾದವರು ಪೊಲೀಸ್ ಅವ್ರು ಮನೆಗ್ ಬಂದಿರೋದನ್ನೇ ತುಂಬಾ ಕೆಟ್ಟದಾಗಿ ಬಿಂಬಿಸಿ ಮನೆನೆಲ್ಲಾ ತೋರಿಸಿ ಏನೇನೋ ಸ್ಟೇಟ್ಮೆಂಟ್ಸ್ ಕೊಟ್ರು. ಅದನ್ನೆಲ್ಲಾ ಮನೆ ಓನರ್ ನೋಡಿ ಅವ್ರಿಗೂ ಪಾಪ ಗಾಬರಿಯಾಗಿ ಇವತ್ತು ಮನೆ ಬಿಡ್ಸಿದಾರೆ. ಬೇರೆ ಎಲ್ಲೂ ಯಾರು ಬಾಡಿಗೆ ಮನೆ ಕೊಡ್ತಾ ಇಲ್ಲ. sameermd ಅಂತ ಹೆಸರು ಹೇಳಿದ ತಕ್ಷಣ ಹೆದರ್ಕೊಂತಾ ಇದಾರೆ. ನಾನೇನೋ ಮಾಡಿದೀನಿ, ನಾನೇನೋ ಮರ್ಡರ್ ಮಾಡಿದೀನಿ ಅನ್ನೋ ರೀತಿ ರಿಯಾಕ್ಟ್ ಮಾಡ್ತಿದಾರೆ. ಒನ್ ಮಂತ್ ಇಂದ ನಾನು ನನ್ನ ತಾಯಿ 2 ದಿನ ಅಲ್ಲಿ 2 ದಿನ ಇಲ್ಲಿ ಅಂತ ಅಲ್ದಾಡ್ತಾ ಇದೀವಿ. ಇದನ್ನೆಲ್ಲ ನಾನ್ ನಿಮಗೆ ಹೇಳ್ತಾ ಇರೋದು ನಿಮ್ಮಿಂದ ಏನೋ ಸಿಂಪತಿ ಪಡ್ಕೊಳ್ಳಿಕ್ಕಲ್ಲ, ಇರೋ ಸತ್ಯನೇ ಹೇಳ್ತಾ ಇದ್ದೀನಿ. ಸೊ ನಿಮ್ಗೂ ಅರ್ಥ ಆಗ್ಲಿ, ಈ ದೇಶದಲ್ಲಿ ಸಿಚುವೇಶನ್ ಹಿಂಗಿದೆ. ಇಲ್ಲಿ ನೀವ್ ಏನಾದ್ರೂ ಸ್ವಲ್ಪ ಗಟ್ಟಿಯಾಗಿ ನ್ಯಾಯದ ಪರ ನಿಂತ್ರೆ, ಸತ್ಯದ ಪರ ಧ್ವನಿ ಎತ್ತಿದ್ರೆ ನಾಳೆ ನಿಮ್ಗೂನು ಇದೇ ಸಿಚುವೇಶನ್ ಬರೋದು. ಸೊ ನನ್ನನ್ನ ನೋಡಿನೇ ಒಂದು ಪಾಠ ಕಲ್ತ್ಕೊಳ್ಳಿ. ಆದ್ರೆ ಒಂದಂತೂ ನಿಜ, ನನ್ ಮನ್ಸಾಕ್ಷಿಗೆ ನನಗ್ ನೆಮ್ಮದಿ ಇದೆ. ನಾನು ಸತ್ಯದ ಪರ ನ್ಯಾಯದ ಪರ ಧ್ವನಿ ಎತ್ತಿದೆ, ಒಂದು ಹೋರಾಟದ ಭಾಗ ಆಗಿದ್ದೆ ಅಂತ ನನಗ್ ಪ್ರೌಡ್ ಇದೆ. ಅಲ್ಲಿ ಹೆಣ್ಮಕ್ಳಿಗಾಗಿರುವಂತಹ ಅನ್ಯಾಯಕ್ಕೆ ನ್ಯಾಯ ಸಿಗ್ಲಿ ಅಂತ ಶಕ್ತಿ ಮೀರಿ ಪ್ರಯತ್ನ ಪಟ್ಟಿದ್ದೀನಿ. SIT ನೇಮಕ ಆದಾಗ್ಲೇ ನಮ್ದು ಅರ್ಧ ಕೆಲ್ಸ ಮುಗೀತು. ಇನ್ನು ಏನಿದ್ರು ಆ ದೇವ್ರಿದ್ದಾನೆ, SIT ಅವರಿದ್ದಾರೆ, SIT ತನಿಖೆಯಲ್ಲಿ ಸತ್ಯ ಹೊರಗ್ ಬರುತ್ತೆ ಅಂತ ನಂಬಿದೀನಿ. ಸುಮಾರು ಜನ ಇಮೇಲ್ಸ್ ಮಾಡಿ ಬೇರೆ ಬೇರೆ ಸಮಸ್ಯೆಗಳ ಬಗ್ಗೆ ವಿಡಿಯೋ ಮಾಡಿ ಅಂತ ಕೇಳ್ತಾ ಇದ್ರಿ, ಕಂಟೆಂಟ್ ನ ಸಜೆಸ್ಟ್ ಮಾಡ್ತಾ ಇದ್ರಿ, ಇದ್ರ ಬಗ್ಗೆನೂ ವಿಡಿಯೋ ಮಾಡಿ, ಇದ್ರ ಬಗ್ಗೆನೂ ಧ್ವನಿ ಎತ್ತಿ ಅಂತ. ಸೊ ಮೊದ್ಲು ನನ್ ಫ್ಯಾಮಿಲಿದು ನನ್ ಮನೆದು ಸಿಚುವೇಶನ್ ಸೆಟ್ ಆಗ್ಲಿ, ಅದಾದ್ಮೇಲೆ ಕಂಟೆಂಟ್ ಕ್ರಿಯೇಷನ್ ಇದ್ದಿದ್ದೆ. ಸೊ ಯಾ, ಇಷ್ಟೆಲ್ಲ ಹೇಳ್ಕೋಬೇಕು ಅಂತ ಇತ್ತು. ಸುಮಾರು ದಿನದಿಂದ ನಿಮ್ಗೇನು ಅಪ್ಡೇಟ್ ಕೊಟ್ಟಿರ್ಲಿಲ್ಲ. ಇನ್ನು ಕೊನೆಯದಾಗಿ ಸೌಜನ್ಯ ಪರ ಹೋರಾಟಗಾರ ಜಯಂತ್ ಅವ್ರ ಬಗ್ಗೆ ನಾನು ಹೇಳ್ಬೇಕು. ನೋಡಿ, ಕೆಲವು ಮಾಧ್ಯಮದಲ್ಲಿ ಜಯಂತ್ ಗಾಂಜಾ ಮಾರ್ತಾನೆ, ಜಯಂತ್ ಅವ್ರ ಮನೆಯಲ್ಲಿ ನೀಟಾಗಿ ಹುಡುಕಿದ್ರೆ SIT ಅವ್ರಿಗೆ ಗಾಂಜಾ ಸಿಗುತ್ತೆ ಅಂತ ಏನೇನೋ ಸ್ಟೇಟ್ಮೆಂಟ್ಸ್ ಬರ್ತಾ ಇತ್ತು. ಜಯಂತ್ ಅವ್ರ ಬಗ್ಗೆ ಆನ್ಲೈನ್ ಅಲ್ಲಿ ಎಲ್ಲೂ ಏನು ಜಾಸ್ತಿ ಇಲ್ಲ, ಯಾಕಂದ್ರೆ ಆ ಯಪ್ಪ ತಾನು ಮಾಡಿರುವಂತಹ ಸೋಷಿಯಲ್ ವರ್ಕ್ಸ್ ನ ಎಲ್ಲೂ ತೋರ್ಸ್ಕೊಂಡಿಲ್ಲ. ಬಟ್ ಅವ್ರು ಬಡವರಿಗೆ ಎಷ್ಟು ಸಹಾಯ ಮಾಡಿದ್ದಾರೆ, ಎಷ್ಟು ಹೋರಾಟಗಳು ಮಾಡಿದ್ದಾರೆ, ಎಷ್ಟು ಕರಪ್ಟ್ ಪೊಲೀಸ್ ಆಫೀಸರ್ಸ್ ನ, ಗೌರ್ಮೆಂಟ್ ಅಫಿಷಿಯಲ್ಸ್ ನ ಕೆಲಸದಿಂದ ಕಿತ್ ಹಾಕ್ಸಿದ್ದಾರೆ, ಎಷ್ಟು ಉಪವಾಸ ಸತ್ಯಾಗ್ರಹ ಮಾಡಿದ್ದಾರೆ, ಎಷ್ಟೆಲ್ಲ ಸೋಷಿಯಲ್ ವರ್ಕ್ ಮಾಡಿದ್ದಾರೆ ಅಂತ ಆನ್ಲೈನ್ ಅಲ್ಲಿ ಎಲ್ಲೂ ಇಲ್ಲ. I know him personally. ನೀವು ಏನಾದ್ರೂ ಅವ್ರದ್ದು ನೀತಿ ಸಂಘ ಅಂತ ಇದೆ, ಸೊ ಅದ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳಿಕ್ ಟ್ರೈ ಮಾಡಿ. ಅವ್ರು ಏನೇನೆಲ್ಲ ಈ ಹಿಂದೆ ಸೋಷಿಯಲ್ ವರ್ಕ್ಸ್ ಮಾಡಿದ್ದಾರೆ ಅಂತ ನಿಮ್ಗೆ ಐಡಿಯಾ ಬರುತ್ತೆ. ಸೊ ಯಾ, ಇಷ್ಟೆಲ್ಲ ನನಗೆ ನನ್ನ ಮನ್ಸಲ್ಲಿತ್ತು, ಇದನ್ನ ಹೇಳ್ಕೋಬೇಕು ಅಂತ ಇತ್ತು, ಹಾಗಾಗಿ ಈ ವಿಡಿಯೋ ಮಾಡಿದೆ. ಸರಿ, ಹಾಗಿದ್ರೆ ನಾನು ನಿಮ್ಮ ದೂತ sameermd, ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಬಾಯ್ ಬಾಯ್.